ತ್ರೀ ಬಿ ಕ್ಯಾಟಗರಿ ಅವ್ರು ಏನು ತಪ್ಪು ಮಾಡಿದ್ದಾರೆ? ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್ ಏನು ತಪ್ಪು ಮಾಡಿದ್ದಾರೆ? ಕೆಟಗರಿ ಒನ್ ಅವ್ರಿಗೆ ಯಾಕೆ ನೀವು ನೋಡಿಲ್ಲ? ಕೆಟಗರಿ ಟಿ ಒ ಅವ್ರಿಗೂ ಕೊಡಿ, ಬರೀ ಟೂ ಬಿ ಅವ್ರಿಗೆ ನೀವು ಈ ಕಂಟ್ರಾಕ್ಟ್ ಬೇಸಿಸ್ಸು ದೇವರಾಜಣ್ಣವ್ರು ಹೇಳ್ದಂಗೆ ಸ್ಪೆಸಿಫಿಕ್ ಆಗಿ ನೀವು ಇವರಿಗೆ ನೀವು ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ನ ಕೊಡ್ತೀರಾ ಈ ಕಂಟ್ರಾಕ್ಟ್ನಲ್ಲಿ ಅಂದರೆ ಇದರ ಹಿಂದಿನ ಉದ್ದೇಶಗಳೇನು, ಇದರ ಹಿಂದಿನ ಅಜೆಂಡಾ ಏನು ಅಂತಕ್ಕಂಥದ್ದು ಇವತ್ತು ಸಾರ್ವಜನಿಕ ವಲಯದಲ್ಲಿ ಇವತ್ತು ಬಹಳ ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ ನಿಮ್ಮ ಈ ನಡೆಗಳು ಅಂತಕ್ಕಂಥದ್ದು ಬಹಳ ಸ್ಪಷ್ಟ, ಅದರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಹಾಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ವಿಶೇಷವಾಗಿ ನಾವು ಪ್ರೆಸ್ ಮೀಟನ್ನು ಕರೆದಿರ್ತಕ್ಕಂಥದ್ದು, ಇವತ್ತೇನು ನೀವು ನಾಲ್ಕು percent reservation two B category ಅವ್ರಿಗೆ ಕೊಟ್ಟಿದ್ದೀರಲ್ಲ, ನೀವು ಹಿಂದೆ ಒಂದು ಕ್ಯಾಂಪೇನ್ನೇ ರನ್ ಮಾಡಿದ್ರಿ. ಅವತ್ತು ನಮ್ಮ ಮಿತ್ರ ಪಕ್ಷವಾದಂಥ ಬಿ ಜೆ ಪಿ ಆಡಳಿತದಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಲವತ್ತು ಪರ್ಸೆಂಟ್ ಕಮಿಷನ್ ಅಂತಕ್ಕಂಥದ್ದನ್ನು ನೀವು ಒಂದು ದೊಡ್ಡ ಕ್ಯಾಂಪೇನ್ನ ರನ್ ಮಾಡಿದ್ರಿ. ಬಟ್ ಅಲ್ಟಿಮೇಟ್ಲಿ ಇವತ್ತು ಆ ಪರ್ಸೆಂಟೇಜು ಯಾವ ಹಂತಕ್ಕೆ ಹೋಗಿ ನಿಂತಿದೆ ಅಂತಕ್ಕಂಥದ್ದು ಸ್ವಪಕ್ಷೀಯರೇ ನಿಮ್ಮ ಪಕ್ಷದಲ್ಲೇ ಮಾತನಾಡ್ತಕ್ಕಂಥದ್ದನ್ನ ಸಾರ್ವಜನಿಕವಾಗಿ ನಾವು ನೋಡಿದ್ದೇವೆ. ಈಗೇನು ಪಾಪ ನೀವು ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟಿದ್ದೀರಲ್ಲ ಟು ಬಿ ಕೆಟಗರಿ ಅವ್ರಿಗೆ, ಹಾಗಿದ್ರೆ ಅವ್ರಿಗೇನಾದರೂ ಒಂದು ಸ್ವಲ್ಪ ಹೃದಯ ವೈಶಾಲ್ಯತೆ ತೋರಿಸಿ ಏನಾದರೂ ಡಿಸ್ಕೌಂಟ್ ಏನಾದ್ರು ಮಾಡ್ಕೊಡ್ತಾರೆ ಈ ಸರ್ಕಾರ ಏನಾದರೂ ಪರ್ಸೆಂಟೇಜ್ನ ತಗೊಳ್ತಕ್ಕಂಥದ್ರಲ್ಲಿ ಅಂತಕ್ಕಂಥದ್ದು ಇವತ್ತು ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ಹಾಗಾಗಿ ನಾವು ಬಹಳ ಸ್ಪಷ್ಟವಾಗಿ ಹೇಳ್ತಕ್ಕಂಥದ್ದಿಷ್ಟೇ, ಯಾವ ತ್ರೀ ಎ ಇರ್ಬೋದು, ತ್ರೀ ಬಿ ಇರ್ಬೋದು, ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್ ಇರ್ಬೋದು, ಎಲ್ಲರಿಗೂ ಕೂಡ ಸಮಾನ ಅಂತರದಲ್ಲಿ ಇವತ್ತೇನು ನಾವು ಮಾತೆತ್ತಿದ್ರೆ ಇವತ್ತು ನಾವು ಸಂವಿಧಾನವನ್ನು ಉಳಿಸ್ತೇವೆ, ಸಂವಿಧಾನವನ್ನು ಉಳಿಸ್ತೇವೆ ಅಂತಕ್ಕಂಥದ್ದನ್ನ ಮಾತೆತ್ತಿದ್ರೆ ಕೇಂದ್ರದ ನಾಯಕರು ಕೈಯಲ್ಲಿ ಪುಸ್ತಕ ಇಟ್ಕೊಂಡು ಗಂಟೆ ಅಳ್ಳಾಡಿಸ್ದಂಗೆ ಅಳ್ಳಾಡ್ಸೋದು ನಾವು ನೋಡಿದ್ದೀವಿ. ಆದರೆ ಸಂವಿಧಾನವನ್ನು ನೀವು ಯಾವ ರೀತಿ ಉಳಿಸ್ಬೇಕು, ಎಲ್ಲ ಸಮಾಜಗಳಿಗೆ ನ್ಯಾಯವನ್ನು ಒದಗಿಸ್ಕೊಡ್ತಕ್ಕಂಥದ್ದಾಗಬೇಕು ಅಂದರೆ ಅವ್ರನ್ನ ಆರ್ಥಿಕವಾಗಿ ನೀವು ಸಬಲರಾಗಿ ಮಾಡಬೇಕಾಗ್ತದೆ. ಎಲ್ರೂ ಸಮಾನತೆಯ ದೃಷ್ಟಿಯಿಂದ ಎಲ್ಲರನ್ನೂ ಆರ್ಥಿಕವಾಗಿ ಒಂದು ಸಬಲರಾಗಿ ಮಾಡ್ತಕ್ಕಂಥದ್ದು ಇವತ್ತು ಸರ್ಕಾರಗಳ ಮೂಲ ಉದ್ದೇಶ ಆಗಿರಬೇಕು ಹೊರತುಪಡಿಸಿ, ಆದರೆ ಈ ರೀತಿ ಓಲೈಕೆ ರಾಜಕಾರಣ, ಈ ರೀತಿ ಏಕ ಸಮುದಾಯವನ್ನು ಮೆಚ್ಚಿಸ್ಲಿಕ್ಕೆ ಈ ರೀತಿಯಾದಂಥ ತೀರ್ಮಾನಗಳು ತಗೊಳ್ತಕ್ಕಂಥದ್ದಾದರೆ ಇನ್ನು ಮಿಕ್ಕಿದ ಸಮುದಾಯಗಳ ಪರಿಸ್ಥಿತಿಗಳೇನು?
ಅವರನ್ನು ಕೂಡ ನೀವು ಸಮಾನತೆಯನ್ನು ಕಾಣಬೇಕಾ ಬೇಡವೇ? ಈಗ ಯಾವ ರೀತಿ ಜನರಲ್ ರಿಸರ್ವೇಷನ್ಸ್ ಬಂದಾಗ ನೀವು ಎಜುಕೇಷನ್ನಲ್ಲಿ ತಗೊಳ್ಳಿ ಅಥವಾ ಉದ್ಯೋಗದಲ್ಲಿ ತಗೊಳ್ಳಿ, ಎರಡು ಕಡೆ ನೀವು ಸಮಾನತೆಯಿಂದ ಇವತ್ತು ಏನು ಈ ರಿಸರ್ವೇಷನ್ನ ಪರ್ಸೆಂಟೇಜ್ ಹಂಚಿಕೆ ಆಗಿದೆ, ಅದೇ ರೀತಿ ಇವತ್ತು ಒ ಬಿ ಸಿ ಮೈನಾರಿಟೀಸು, ಇವತ್ತು ಕ್ರಿಶ್ಚಿಯನ್ರು, ಬೌದ್ಧರು, ಜೈನರು ಎಲ್ಲರೂ ಇದ್ದಾರೆ. ಇವೆಲ್ಲ ಕೆಟಗರಿಗಳಿಗೂ ಕೂಡ ನೀವು ಸಮಾನತೆಯ ಒಂದು ದೃಷ್ಟಿಯಿಂದ ತೀರ್ಮಾನಗಳು ತಗೊಳ್ಬೇಕಾಗಿತ್ತು.
ಸಂಪೂರ್ಣ ಕಡೆಗಣಿಸಿದ ಜೈನರನ್ನ.
ಆದರೆ ಇವತ್ತು ಕೇವಲ ನೀವು ಒಂದು ಸಂಜೆ ಪ್ರೆಸ್ ಮೀಟಲ್ಲಿ ಮುಖ್ಯಮಂತ್ರಿಗಳೇ ಹೇಳ್ತಾರೆ, ಮೈನಾರಿಟಿ ಅಂದರೆ ಜೈನರು ಬರ್ತಾರೆ, ಬೌದ್ಧರು ಬರ್ತಾರೆ, ಕ್ರಿಶ್ಚಿಯನ್ರು ಬರ್ತಾರೆ, ಎಲ್ಲರೂ ಬರ್ತಾರೆ ಅಂತ. ಬರ್ತಾರೆ ಸರಿ, ಬಟ್ ನೀವು ರಿಸರ್ವೇಷನ್ ಕೊಟ್ಟಿರೋದು ಯಾರಿಗೆ? ಒ ಬಿ ಸಿ ಮೈನಾರಿಟೀಸು ಅಂತ ನೀವು ಸಪ್ರೇಟಾಗಿ ಅವ್ರಿಗೇನಾದರೂ ಪ್ರೋಗ್ರಾಮ್ಸ್ ಲಿಸ್ಟ್ ಔಟ್ ಮಾಡಿದ್ದೀರಾ? ನೀವು ಕೊಟ್ಟಿರೋದೇ ಟೂ ಬಿ ಅವ್ರಿಗೆ. ಟೂ ಬಿನಲ್ಲಿ ಸೇರ್ತಕ್ಕಂಥವ್ರು ಯಾರು? ಇರುವಂಥ ಸಮುದಾಯಗಳು ಯಾರು? ಅಲ್ಲ, ನಾವು ಈ ಸಮುದಾಯಕ್ಕೆ ಕೊಡಬೇಡಿ ಅಂತಕ್ಕಂಥದ್ದು ನಾವು ವಿರೋಧಿಸ್ತಾ ಇಲ್ಲ. We are very clear about our thoughts. ನಾವು ಅದನ್ನು ಕ್ರಿಟಿಸೈಸ್ ಮಾಡ್ತಾ ಇಲ್ಲ. ನೀವು ಕೊಡೋದೇ ಆದಾಗ ಈಗ ಮೈನಾರಿಟೀಸು ಅಂತ ನೀವೇ ಹೇಳಿದ್ದೀರಿ, ಮಿಕ್ಕಿದ ಸಮುದಾಯಗಳಿಗೂ ಸೇರಿಸ್ಬೇಕಾಗಿತ್ತು. ತ್ರೀ ಎ ತ್ರೀ ಬಿ ಏನು ಮಾಡಿದ್ರು, ಅವ್ರಿಗೂ ಸೇರಿಸ್ಬೇಕಾಗಿತ್ತು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ಪಕ್ಷದ ಕಡೆಯಿಂದ ಈ ಒಂದು ವಿಚಾರವನ್ನು ಆಗ್ರಹಿಸ್ಲಿಕ್ಕೆ ಬಯಸ್ತೇವೆ ಸರ್ಕಾರಕ್ಕೆ. ಈ ವಿಷಯವಾಗಿ ವಿಶೇಷವಾಗಿ ಇವತ್ತು ಪ್ರೆಸ್ ಮೀಟನ್ನು ಕರೆದಿರ್ತಕ್ಕಂಥದ್ದು. ಇನ್ನು ಇದೇ ವಾರ ಅತಿ ಶೀಘ್ರದಲ್ಲಿ.